ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಎಲ್ಲರ ಆಶೀರ್ವಾದಗಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕನ್ ಆಲ್ ಬಟನ್ ಅನ್ನ ಒತ್ತೋದನ್ನು ಮರೆಯಬೇಡಿ. ಈ ಕಡೆ ಅಜಿತ್ ಮತ್ತೆ ಭೂಮಿ ಇಬ್ರು ಯುಗಾದಿ ಹಬ್ಬದ ಸಡಗರ ಸಂಭ್ರಮ. ಅವನೇ ಅವಳನ್ನ ರೆಡಿ ಮಾಡ್ತಾನೆ, ಪಾಪ ಸಿದ್ಧಗೊಳಿಸ್ತಾನೆ. ಅವಳು ಬೇರೆ ಸಾಹೇಬ್ರು ಅಂದ್ರು ಕೂಡ ಎಲ್ಲ ಸಿದ್ಧವಾಗಿ ಕೆಳಗ್ ಬರ್ತಾರೆ, ಎಲ್ಲ ಪೂಜೆ ಮಾಡ್ತಾ ಇರ್ತಾರೆ. ಪೂಜೆ ಮಾಡ್ಬೇಕಾದ್ರೆ ಭೂಮಿ ಜೊತೆ ಅಜಿತ್ ಕೂಡ ನಿಂತಿರ್ತಾನೆ. ನಿಂತಿದ್ರೆ ಈ ಕಡೆ ಮನಸ್ವಿ ಆಗ್ ಬರ್ಬೇಕು ಅಂತ ಹೇಳಿ ಬಯಸ್ತಾರಂತ, ಅಂದ್ರೆ ಕುತಂತ್ರದ ಪ್ಲಾನ್ ದೇವಯಾನಿ ಮತ್ತೆ ಅಶ್ವಿನಿದು. ಆ ಕುತಂತ್ರದ ಪ್ಲಾನ್ ಅನ್ನ ಈಗ್ಲೇ ಅದನ್ನ ಯಶಸ್ವಿಗೊಳಿಸು ಅಂತ ಹೇಳಿ ಆಗ್ಲೇ ಹಾಕಿ ಕಳಿಸಿರ್ತಾಳೆ. ಅವಳ ಆ ಕಡೆಯಿಂದ ಮೆಡಿಸಿನ್ ಬಾಕ್ಸ್ ಇಟ್ಕೊಂಡು ಸ್ಟೈಲಾಗಿ ಬರ್ತಾಳೆ. ಅದು ಮಚ್ಚೆ ಕಾಣ್ಲಿ ಅಂತ ಹೇಳಿ ಕಪ್ ಚುಕ್ಕೆ ಇಟ್ಕೊಂಡಿದ್ದಾಳೆ. ಅದನ್ನ ಕಾಣ್ಲಿ ಅಂತ ಹೇಳಿ ಕೂದ್ಲು ಹಿಂಗ್ ಮಾಡ್ಕೊಂಡು ಮಂಗ ರಮಣ ಅಲ್ಲಿ ನಿಂತಿರ್ತಾನೆ. ಆ ಮಂಗ ರಮಣ ನೋಡ್ಲಿ ಅಂತ ಹೇಳ್ಬಿಟ್ಟು ಅಲ್ಲಿ ಬಗ್ತಾಳೆ. ಬಗ್ದಾಗ ಅವನ್ ರಮಣ ಅವನ್ ಮಂಗನೇ ಸರಿ, ಅವನು ಅವಳ ದೇವಯಾನಿ ಹೇಳಿದ್ದು ಸತ್ಯವಾಗಿಯೂ ಕೂಡ ಹಾಗೆ ಇದೆ. ಅವ ಈ ಕಡೆ ತಿರ್ಕೊಂಡು ನೋಡ್ತಾನೆ ರಮಣ. ನೋಡಿದ ತಕ್ಷಣ ಅಲ್ಲಿ ಕಪ್ ಚುಕ್ಕಿ ಕಾಣುತ್ತೆ. ಆ ಕಪ್ ಚುಕ್ಕಿನೇ ಮಚ್ಚೆ ಇರೋದಿದು ಮನಸ್ವಿಗೆ ಒಬ್ಳಿಗಿತ್ತಲ್ವಾ, ಇದೇಗ್ ಸಾಧ್ಯ ಅಂತೇಳಿ ಯೋಚನೆ ಮಾಡೋ ನಿಂತ್ಕೊಳ್ತಾನೆ. ಫೋನಲ್ಲಿ ತಲೀನಾಗಿದ್ದನು ತಟ್ಟಂತ ಮಚ್ಚೆ ನೋಡಿ ಹಾಗೇನೆ ತಟಸ್ಥವಾಗಿ ನಿಂತ್ಕೊಳ್ತಾನೆ. ನಿಂತ್ಕೊಂಡ್ರೆ ಈ ಕಡೆ ಸರಿ ಎಲ್ರು ಕೂಡ ಪೂಜೆಗೆ ಮನೆ ಒಳಕ್ ಹೋಗ್ತಾರೆ. ಅರ್ಚಕರು ಬರ್ತಾರೆ. ಅರ್ಚಕರನ್ನ ಸತ್ಯನ ಒಳಕ್ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋದ್ರೆ ಎಲ್ಲ ಪೂಜೆ ಮಾಡೋಕೆ ಅಂತ ಎಲ್ಲ ಸಿದ್ಧ ಮಾಡಿ ಪೂಜೆ ಮಾಡ್ತಾ ಇರ್ತೀನಿ. ಏನ್ ದೀಪ ಹಚ್ಬೇಕು ಅಂದಾಗ ಭೂಮಿ ಆ ಕೆಲಸ ಮಾಡೋಕ್ ಹೋದಾಗ ಅಜ್ಜಿ ಗದ್ರಕೊಳ್ತಾಳೆ. ನಿನಗೆ ಹೇಳಿಲ್ವ, ನಿನಗೆ ಅಡಿಗೆ ಮನೆಗೆ ಅನ್ನಪೂರ್ಣೇಶ್ವರಿ ವಾಸಸ್ಥಾನ, ನೀನ್ ಅಲ್ಲಿ ಹೆಜ್ಜೆ ಇಡ್ಬೇಡ ಅಂತ ಹೇಳಿದೆ. ಹಾಗೇನೆ ದೇವ್ರು ಕೂಡ ಅಷ್ಟೇ, ದೇವ್ರ ಹತ್ರಕ್ಕೆ ನೀನ್ ಬಾ ಅಂತ ಹೇಳಿದ್ವಾ ನಿನಗೆ, ಹೇಳ್ತಾ ಇಲ್ವಾ ನಾನು ನಿನ್ಗೆ, ಬರ್ಬೇಡ ಅಲ್ಲೆಲ್ಲ ನೀನ್ ಅದೆಲ್ಲ ಪವಿತ್ರವಾದ ಸ್ಥಳ ಅಂತ ಹೇಳಿ ಅಂತೇಳಿ ಅಂತಾಳೆ ಅಜ್ಜಿ. ಹಾಗಂತಿದ್ದಾಗೇನೆ ಅಜ್ಜಿ ತನಗೆ ಬಹಳ ಸಿಟ್ಟು ಬರ್ತದೆ. ಯಾಕಜ್ಜಿ ಹಾಗೆಲ್ಲ ಮಾತಾಡ್ತೀರಾ, ಅವಳು ನನ್ನ ಹೆಂಡತಿ ಎಷ್ಟೇ ಆದ್ರೂ ಕೂಡ ಅವಳಿಗೆ ಈ ಮನೆಯಲ್ಲಿ ಎಲ್ಲಾ ಕಡೆ ಓಡಾಡುವಂತ ಹಕ್ಕಿದೆ, ನೀನು ಮಾತಾಡ್ಬೇಡ ಅಜಿತ್, ನೀನ್ ಮುಟ್ಬೇಡ, ನೀನು ದೇವ್ರದ್ದು ಯಾವುದೇ ಸಾಮಾನು ಕೂಡ ನೀನ್ ಮುಟ್ಟಂಗ್ ಕೂಡ್ದು. ಆದ್ರೂ ಕೂಡ ಇಲ್ಲಿ ಅರ್ಚಕರು ಸಂಕಲ್ಪ ಮಾಡೋಕೆ ಅಂತ ಕೇಳ್ತಾ ಇರ್ತಾರೆ. ಇವ್ರಿವ್ರೆ ಒಬ್ರಿಗೊಬ್ರು ಜಗಳ ಶುರು ಮಾಡ್ಕೊಡ್ತಾರೆ. ಮತ್ತೆ ಅಜ್ಜಿ ಹೇಳ್ತಾಳೆ, ನೀನ್ ಎಷ್ಟೇ ಆದ್ರೂ ಕೂಡ ಮೈಲ್ಗೆ ಸಮಾನ ಅನ್ನೋ ರೀತಿನಲ್ಲಿ ಮಾತಾಡ್ತಿದ್ದಾಗೇನೆ ಅಜಿತನ್ ತಡೆಯಕ್ಕಾಗೋದಿಲ್ಲ, ಅಬ್ಬರಿಸ್ತಾನೆ. ಅಜ್ಜಿ, ಅಂಜನನ್ಗೆ ಆದಂತ ಶಾಸ್ತಿನೇ ಅವಳಿಗಂದ್ ರೀತಿನೇ ನಿನ್ಗೂ ಕೂಡ ಅನ್ಬೇಕಾಗ್ತದೆ. ನನ್ನ ಹೆಂಡತಿ ವಿಚಾರದಲ್ಲಿ ನಡತೆಗೆಟ್ಟವಳು ಅಂತ ಯಾರ ಮಾತಾಡಿದ್ರೆ ಇಲ್ಲಿ ನಡೆಯೋ ಕತೆನೇ ಬೇರೆ. ನಾನ್ ಸುಮ್ನಿರೋನಲ್ಲ. ಪೂಜೆ ಮಾಡ್ತಾ ಇದ್ದೀರಾ, ಭಕ್ತಿಯಿಂದ ಪೂಜೆ ಮಾಡ್ಕೊಳ್ಳಿ, ನನ್ನ ಹೆಂಡತಿ ಸುದ್ದಿಗೆ ಬರ್ಬೇಡಿ ಅಂತ ಹೇಳಿ ಗದ್ರಕೊಳ್ತಾನೆ. ಗದ್ರಕೊಂಡ್ಮೇಲೆ ಅಜ್ಜಿ ಸುಮ್ಮನಾಗ್ತಾಳೆ. ಆದ್ರೂ ಇಲ್ಲಿ ಆಮೇಲೆ ಅಜ್ಜಿ ಇದ್ದವಳು ಸಂಕಲ್ಪ ಮಾಡೋದ್ರಲ್ಲಿ ಇದ್ದು ಎಲ್ರು ಕೂಡ ಒಂಥರ ತೊಡರು ತೊಡರಾಗಿದೆ ಮನಸ್ಥಿತಿ ಎಲ್ಲವೂ ಕೂಡ ಗೋಜಲು ಗೋಜಲು ಗೊಂದಲದಲ್ಲಿದ್ದೀವಿ, ಬೇಸರ ಮಾಡ್ಕೋಬೇಡಿ ಅರ್ಚಕರೇ ಅಂದಾಗ, ಇರ್ಲಮ್ಮ, ಇಲ್ಲಿ ಸತ್ಯವನ್ನ ಭಗವಂತ ಕಣ್ಮುಚ್ಕೊಂಡಿದ್ದಾನೆ, ಅದನ್ನ ಬಹಿರಂಗ ಪಡಿಸೋದ್ ಬಿಟ್ಟು ಆ ಮಿಥ್ಯವನ್ನ ನುಡಿತಾ ಇರ್ತಕ್ಕಂಥವ್ರು, ನಾಟಕ ಮಾಡುವಂಥವ್ರು ಇವತ್ತು ಅವರೆಲ್ಲರೂ ಕೂಡ ಅದನ್ನ ಬಯಲಿಗಿಟ್ಟು ಆಟ ನೋಡ್ತಾ ಇದ್ದಾರೆ, ಇಷ್ಟೇ ಆಗಿರೋದು ಇಲ್ಲಿ ಅಂತ ಹೇಳಿ ಹೇಳ್ತಾರೆ. ಹಾಗಂದಾಗ ಎಲ್ಲೋ ಒಂದ್ ಕಡೆ ದೇವಿಯಾನಿಗೆ ತಟ್ತದೆ, ನಾಟಕ ಮಾಡ್ತಾ ಇದೀವಿ ನಾವು ಮುಖವಾಡ ಧರಿಸಿ ಅನ್ನುವಂಥದ್ದು ಅರ್ಚಕರು ಹೇಳ್ದಂತೆ. ಮತ್ತೆ ದೇವಿಯಾನಿ ಹೇಳ್ತಾಳೆ ಅಜಿತನಿಗೆ, ಅಲ್ಲಪ್ಪ ಯಾಕೀಗಾಡ್ತೀಯ, ಅಜ್ಜಿ ಮೇಲೆ ಯಾಕೆ ರೇಗಾಡ್ತೀಯ ನೀನು? ಅಜ್ಜಿ ಕೂಡ ಮನೆ ಒಳ್ಳೇದಕ್ಕೆ ತಾನೇ ಹೇಳೋದು, ಮನೆಯವರೆಲ್ರಿಗೂ ನೋವಾಗಲ್ವಾ? ಅತ್ತೆ ಮಾತಾಡೋದ್ ಸರಿನಾ ಹಾಗೆ? ಅಲ್ಲಪ್ಪ, ಮನೆಯವ್ರ ನೋವನ್ನು ಕೂಡ ಅರ್ಥ ಮಾಡ್ಕೋಬೇಕಲ್ವಾ? ಆದ್ರೂ ಅಜಿತನಿಗೆ ಬಹಳ ನೋವಾಗ್ತದೆ, ಸುಮ್ಮನಾಗ್ಬಿಡ್ತಾನೆ. ಬಂದು ದೇವ್ ಸಂಗೀತನೇ ದೀಪ ಹಚ್ತಾಳೆ. ದೀಪ ಹಚ್ಬಿಟ್ಟು ಮಂಗಳಾರತಿಗೆಲ್ಲ ಆರತಿ ರೆಡಿ ಮಾಡಿ ಆರತಿನೂ ಕೂಡ ಬೆಳಗಿ ಅದನ್ನ ಎಲ್ರಿಗೂ ಕೂಡ ಕೊಡ್ತಾ ಬರ್ತಾಳೆ. ಇಲ್ಲಿ ಭೂಮಿಗೆ ಅಜಿತನ್ಗೆ ಕೊಡಕ್ ಬಂದಾಗ ಭೂಮಿ ಏನ್ ಮಾಡಿದ್ರು ಕೂಡ ತಗೊಳ್ಳೋದಿಲ್ಲ ಆರತಿನ, ಹಾಗೆ ನಿಂತಿರ್ತಾಳೆ ತಟಸ್ಥವಾಗಿ. ಅಜಿತನ್ ಕಡೆ ನೋಡ್ಬಿಟ್ಟು ಸಂಗೀತ ತಗೊಳಕ್ ಕೇಳು ಅಜಿತ ಅಂದಾಗ ಅಜಿತ ಆ ಆರತಿನ ತಗೊಂಡು ಅವನೇ ತಲೆ ಮೇಲೆ ಆಶೀರ್ವಾದ ಮಾಡ್ತಾನೆ. ಭೂಮಿ ತಲೆ ಮೇಲೆ ಆಶೀರ್ವಾದ ಮಾಡಿದ್ಮೇಲೆ ಪಾಪ ಸಂಗೀತಗೆ ಹೇಳ್ಕೊಳ್ಳಾರ್ದಂತಹ ನೋವು ಅವಳಿಗೆ ಎಲ್ಲ ಮುಗೀತದೆ. ಅರ್ಚಕರಿಗೆ ಎಲ್ರು ಕೂಡ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಅಂತ ಅಜ್ಜಿ ಕರ್ದ್ ಕರ್ದು ಹೇಳ್ತಾ ಇರ್ತಾಳೆ. ಭೂಮಿಗೆ ಮಾತ್ರ ಹೇಳೋದಿಲ್ಲ. ಭೂಮಿ ಹೋಗಿದ್ದು ಯಾವಾಗ ಅಜ್ಜಿ ಅರ್ಚ್ಕೊಂಡಿರ್ತಾಳೆ ಆಗ್ಲೇ ಬೆದ್ರಿದ ಬೊಂಬೆ ಅಂತ ಹೋಗಿ ಅಜಿತನ ಕೈ ಹಿಡ್ಕೊಂಡು ನಿಂತ್ಬಿಟ್ಟಿರ್ತಾಳೆ. ಅವಳ ಪಾಪ ಹೋಗೋದಿಲ್ಲ ಆರತಿ ಮಾಡೋದಿಕ್ಕೆ. ಈ ಕಡೆ ಅವಳ ಆರತಿ ಮಾಡಕ್ ಹೋಗದೆ ಇದ್ರು ಕೂಡ ಇಲ್ಲಿ ಮನಸ್ವಿಯಾಗಿ ಬರ್ಬೇಕು ಅಂತ ತವಕದಲ್ಲಿರೋ ಅಶ್ವಿನಿ ಅವಳನ್ನ ಮಾತ್ರ ದೇವಯಾನಿ ಹೋಗಮ್ಮ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ಕೊ ಅಂದಾಗ ಹಿಂದೆ ಮುಂದೆ ನೋಡ್ತಾ ಇರ್ತಾಳೆ. ಅವಾಗ ಅಜ್ಜಿ ಇದ್ದಾಳೆ, ಹೋಗು ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ಕೋ ಹಾಗಂತಿದ್ದಾಗೆ ನೀವು ಹೋಗಿ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ಕೊಳ್ತಾ ನನ್ನನ್ನು ಆಶೀರ್ವದಿಸಿ ಅರ್ಚಕ್ರೆ, ನನಗೂ ಕೂಡ ಇಂಥದ್ದೇ ಮನೆ ಇಂಥದ್ದೇ ಸಂಸಾರ ಇದೇನು ಅಂತ ಅನ್ನಿಸ್ತಾ ಇದೆ, ನನಗೂ ಕೂಡ ಇಂಥ ಸಂಸಾರದೊಳಗಿರ್ಬೇಕು ಅನ್ನೋ ಆಸೆ ಕೂಡ. ಮತ್ತೆ ಅವಳೇ ಮುಂದುವರಿಸ್ತಾಳೆ ನಾಟಕನ. ನಾನು ಆಶ್ರಮದಲ್ಲಿ ಬೆಳೆದವಳು, ಆಶ್ರಮದಲ್ಲಿ ಇರೋರ್ನೇ ತಂದೆ ತಾಯಿ ಅಜ್ಜಿ ತಾತ ಅನ್ಕೊಂಡ್ ಬೆಳೆದಿದ್ದೀನಿ ನಾನು ಅಂತೇಳಿ ಎಲ್ರು ಕೂಡ ಇವಳ ಕಡೆನೆ ನೋಡೋ ಹಾಗೆ ಅಜಿತ ಹಾಗೇನೆ ನೋಡ್ತಾ ಇರ್ತಾನೆ ಸಂಶಯಾಸ್ಪದವಾಗಿ ಇವಳನ್ನ. ಅಷ್ಟಕ್ಕೆ ಸುಮ್ಮನೆ ಆಗ್ಬಿಡ್ತಾಳೆ. ಈ ಕಡೆ ಅಜಿತ್ತು ಮತ್ತೆ ಭೂಮಿ ನಿಂತಿರೋದನ್ನ ನೋಡಿ ಅರ್ಚಕರು ಅವ್ರ ಹತ್ರನೇ ಬರ್ತಾರೆ. ನಿಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಎಲ್ಲ ಕಲ್ಮಶಗಳು ಕೂಡ ಅವೆಲ್ಲವೂ ಕೂಡ ಸುಟ್ಟು ಭಸ್ಮ ಆಗ್ತದೆ, ಸುಟ್ಟು ಭಸ್ಮ ಆಗುವಂತ ಕಾಲ ಹತ್ರ ಬಂದಿದೆ, ನಿಮ್ಮಿಬ್ರಿಗೂ ಒಳ್ಳೇದಾಗ್ತದೆ, ಭಗವಂತ ಒಳ್ಳೇದ್ ಮಾಡ್ತಾನೆ ಅಂತ ಹೇಳಿ ಅವರೇ ಆಶೀರ್ವದಿಸ್ತಾರೆ ಸ್ವತಃ ಬಂದು. ಭೂಮಿಗೆ ಎಲ್ಲೋ ಒಂದ್ ಕಡೆ ಭೂಮಿಗೆ ಮತ್ತೆ ಅಜಿತನಿಗೆ ಆ ಭಗವಂತನೇ ಆಶೀರ್ವದಿಸ್ತಾ ಆಗಿದೆ.
ಹಾಗೆ ತಕ್ಷಣ ಅವನು ಭೂಮಿ ಕಾಲ್ ನೀಡು ಅಂತ ಹೇಳಿ ಹೇಳ್ತಾನೆ. ಕಾಲ್ ನೀಡ್ತಾಳೆ. ಕಾಲ್ ನೀಡಿದಾಗ ಅವ್ನು ತಂದಿರೋ ಗೆಜ್ಜೆನ ಸರ್ಪ್ರೈಸ್ ಆಗಿ ಅವಳ ಕಾಲಿಗೆ ತೋರಿಸ್ತಾನೆ. ತೋರಿಸ್ತಿದ್ದಾಗೇನೆ ಸಂಗೀತ ಅಂತ ಯಾರು ಸಂತೋಷ ಪಟ್ರೋ ಏನೋ ಗೊತ್ತಿಲ್ಲ, ಆದ್ರೆ ಸಂಗೀತ ಅಂತೂ ಅಷ್ಟೊಂದು ಸಂತೋಷ ಪಡ್ತಾಳೆ. ಮಗ ಸೊಸೆ ಆನಂದವಾಗಿರೋದೇ ಅವಳಿಗೆ ಅತ್ಯಾನಂದ. ಅದಕ್ಕೆ ಅಜಿತ ಹೇಳ್ತಾನೆ, ಭೂಮಿ ನಿನ್ಗೆ ಗೆಜ್ಜೆ ತೋರಿಸ್ತಾ ಇರೋದು ಏನಕ್ಕೆ ಗೊತ್ತಾ? ನೀನ್ ಯಾವತ್ತೂ ಕೂಡ ನೊಂದ್ಕೋಬೇಡ, ಯಾವತ್ತೂ ಕೂಡ ನೀನ್ ಒಂಟಿಯಲ್ಲ. ನಿನ್ಗೆ ಗೆಜ್ಜೆ ತೋರಿಸೋದ್ರ ಮುಖೇನ ನಾನು ಕೊಡ್ತಾ ಇರೋ ಸೂಚನೆ ಏನು ಅಂತ ಅಂದ್ರೆ, ನಿನ್ನ ಹೆಜ್ಜೆಗೆ ಹೆಜ್ಜೆ ಸೇರಿಸ್ತಾ ನಿನ್ನ ಜೊತೆಗೆ ಜೊತೆಯಾಗಿ ಸದಾ ಕಾಲ ನಿನ್ನ ಜೊತೆಯಲ್ಲೇ ನಿನ್ನನ್ನ ಕಾಪಾಡ್ಕೊಂಡು ನಿನ್ನ ಜೊತೆಯಲ್ಲಿ ಇರ್ತೀನಿ ನಾನು ಅಂತ ಹೇಳಿ ಅದನ್ನ ನಿನಗೆ ಮತ್ತೊಮ್ಮೆ ಮನವರಿಕೆ ಮಾಡ್ಕೊಡಕ್ಕೋಸ್ಕರನೇ ನಾನು ಈ ಗೆಜ್ಜೆ ತೋರಿಸಿದ್ದು ಭೂಮಿ. ನೀನು ಯಾರ ಮಾತಿಗೂ ಕೂಡ ಬೇಸರ ಮಾಡ್ಕೋಬೇಡ ಅಂತಿದ್ದಂಗೆ ಖುಷಿ ಆಯ್ತದೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ಎಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.